ಎಸ್, ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ನಿರಂತರವಾಗಿ ಕಾಡಾನೆ ದಾಳಿ ಆಗ್ತಿರುವಂಥದ್ದು, ದಿನ ಬಿಟ್ಟು ದಿನ ಒಬ್ಬೊಬ್ಬರು ಈ ರೀತಿಯಾಗಿ ಅಮಾಯಕರು ಬಲಿ ಕೂಡ ಆಗ್ತಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಒಂದು ರೀತಿಯಾಗಿ ಜನಾಕ್ರೋಶವೇ ಇವತ್ತು ಬಾಳೆಹೊನ್ನೂರಿನಲ್ಲಿ ಭುಗಿಲೆದ್ದಿತ್ತು ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ಈ ಒಂದು ಮಾನವ ಮತ್ತು ಕಾಡಾನೆ ಸಂಘರ್ಷ ಏನಿದೆ, ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಏರ್ಪಾಟಾಗಿತ್ತು. ಎಲ್ಲ ಊರುಗಳಿಂದಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇವತ್ತು ಒಂದಷ್ಟು ಎಲ್ಲ ನಾಯಕರು ಕೂಡ ಬಂದಿದ್ದಾರೆ. ಸದ್ಯ ಈಗ ಆರತಿ ಕೃಷ್ಣ ಅವರು ಕೂಡ ನಮ್ಮ ಜೊತೆ ಇರುವಂಥದ್ದು. ಮೇಡಮ್, ನೀವು ಕೂಡ ನೋಡಿದ್ರಿ, ಇಲ್ಲಿ ದಿನ ಬಿಟ್ಟು ದಿನ ಒಂದು ಸಾವುಗಳು ಆಗ್ತಾ ಇದೆ, ಅಮಾಯಕರು ಬಲಿ ಆಗ್ತಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಜನರೆಲ್ಲರೂ ಕೂಡ ಕೇಳ್ತಾ ಇದ್ದಾರೆ, ಇದಕ್ಕೊಂದು ತಾರ್ಕಿಕ ಅಂತ್ಯ ಬೇಕು ಅನ್ನುವಂಥದ್ದು. ಸೊ ನೀವು ಈ ಒಂದು ಸರ್ಕಾರಕ್ಕೆ ಹಾಗೆ ಜನರಿಗೆ ಸೇತುವೆಯಾಗಿ ಏನು ಹೇಳಕ್ಕೆ ಇದು ಮಾಡ್ತೀರಿ, ಇದಕ್ಕೆ ಯಾವ ರೀತಿಯಾಗ ಕಡಿವಾಣ ಬೀಳಬೇಕು ಅನ್ನುವಂಥದ್ದು?
ಮತ್ತೆ ನಾನು ಈ ಭಾಗಕ್ಕೆ ಬಂದಿಲ್ಲ, ಪೇಪರಲ್ಲಿ ಓದ್ತಾ ಇದ್ದೆ.
ಎಸ್
ಸೊ 2 ತಿಂಗಳಿಂದ ಈ ಭಾಗಕ್ಕೆ ಬಂದಿರಲಿಲ್ಲ. ಈಗ ಬಂದಾಗ ನಿನ್ನೆ ರಾತ್ರಿ ಶೃಂಗೇರಿಲಿದ್ದಾಗ ಗೊತ್ತಾಯ್ತು ಈ ಥರ ಆಗಿದೆ ಅಂತ.
ಎಸ್
ಸೊ ಇದು ತುಂಬ ಅನ್ಯಾಯ ಈ ಥರ ಆಗ್ತಾ ಇರೋದು. ನಾನು ಖಂಡಿತ ಇದನ್ನು ಸರ್ಕಾರಕ್ಕೆ ಗಮನಕ್ಕೆ ತರ್ತೀನಿ ಮತ್ತು ಫಾರೆಸ್ಟ್ ಮಿನಿಸ್ಟ್ರ್ ಏನಿದ್ದಾರೆ ಅವ್ರ ಗಮನಕ್ಕೂ ತರ್ತೀನಿ. ಇವತ್ತು ನಾನೇ ನೋಡಿದ್ದೀನಿ ಕಣ್ಣಾರೆ. ಸೊ ಈ ರೀತಿ ಮತ್ತೆ ಆಗಬಾರ್ದು ಅನ್ನೋದಕ್ಕೆ ಏನು ಮಾಡ್ಬೋದು ಅಂತ ನಾನು ಅವ್ರ ಜೊತೆ ಡಿಸ್ಕಸ್ ಮಾಡ್ತೀನಿ. ಇದು ನನ್ನ ಹತ್ರ ಮೊದಲನೇ ಬಾರಿಗೆ ಜನರು ಹೇಳ್ಕೊಂಡಿರೋದು.
ಎಸ್ ಹ್ಞೂ ಹ್ಞೂ
ಈಗ ಇಲ್ಲಿ ಬಂದಮೇಲೆ ನಾನು ಈಗ ಖಂಡಿತ ಹೋಗಿ ಮಂತ್ರಿಗಳ ಹತ್ರ ಮಾತಾಡ್ತೀನಿ ನಾಳೆ.
ಓಕೆ.
ನಾನು ಆಲ್ರೆಡಿ ಅವ್ರಿಗೆ ಹೇಳಿದ್ದೀನಿ. ಮತ್ತು ಅವರಿಗೇನು ಗೌರ್ಮೆಂಟಿಂದ ಕಾಂಪನ್ಸೇಷನ್ ಬರಬೇಕು ಅದನ್ನು ಕೂಡ ಪರ್ಸ್ಯೂ ಮಾಡಿ ಕೊಡಿಸ್ತೀವಿ.
ಹ್ಞೂ
ಅದಲ್ಲದೆ ಅವರ ಹೆಂಡತಿಗೆ ಕೂಡ ಏನೋ ಕಾಲ್ದು ಪ್ರಾಬ್ಲಮ್ ಇದೆ, ಅದು ಕೂಡ ನಾವು ಹೇಳಿದ್ವಿ.
ಎಸ್.
ಸರ್ಕಾರದ ಕಡೆಯಿಂದ ಏನೇನೋ ಕಾಲು ಪ್ರಾಬ್ಲಮ್ ಆ ಥರ ಹ್ಯಾಂಡಿಕ್ಯಾಪ್ಟ್ ಆಗಿರೋರಿಗೆ ಮಾಸಾಶನ ಅಂತ ಇರುತ್ತೆ, ಅದೇನಾದ್ರು ಕೊಡೋಕ್ಕಾಗದಾರೆ ಅದನ್ನು ನೋಡ್ತೀವಿ. ಮತ್ತು ಅವ್ರ ಮಗನಿಗೆ ಕೆಲಸ ಅದು ಶಾಸಕರು ಹೇಳಿ ಹೋಗಿದ್ದಾರಂತೆ. ಸೊ ಅದಾಗ್ಬೋದು, ಅದಾಗದೇ ಇದ್ದರೂ ನಾವು ನಮ್ಮ ಕಡೆಯಿಂದ ಏನಾಗುತ್ತೋ ಪ್ರಯತ್ನ ನಾವು ಮಾಡ್ತೀವಿ ಅಂತ ಹೇಳಿದ್ವಿ.
ಈ ಸಾವೇ ಎಂಡ್ ಆಗುತ್ತೆ ಅಂತ ಅನಿಸ್ತಿದೆ ಮೇಡಮ್
ಅಟ್ಲೀಸ್ಟ್ ಈ ಸಾವಿಂದ ಎಲ್ಲರೂ ಎಚ್ಚೆತ್ತು ಏನು ಕ್ರಮ ತಗೋಬೇಕೋ ಅದು ತಗೋತಾರೆ ಅಂತ ನನಗೆ ಅನ್ನಿಸ್ತಾ ಇದೆ.
ಸರ್ಕಾರಕ್ಕೆ? ಈಗ ನಿಮ್ಮ ಮಾತನ್ನ ಒಂದಷ್ಟು CM ಕೂಡ ಕೇಳ್ತಾರೆ.
ಅದೇ ಸರ್ಕಾರ
ಸೊ ಅವರಿಗೆ ನಿಮ್ಮ ಮೂಲಕ ಯಾವ ರೀತಿ ಒತ್ತಡ ತರ್ತೀರಿ ಅಂತ?
ಇಲ್ಲ, ಖಂಡಿತ ನಾನು ಹೋಗಿ ಇಲ್ಲಿದೆ ಏನು ಸೀರಿಯಸ್ನೆಸ್ ಇದೆ ಅದನ್ನು ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೂ ಮಾತಾಡ್ತೀನಿ ಮತ್ತು ಮಂತ್ರಿಗಳಿಗೂ ಕೂಡ ಮಾತಾಡ್ತೀನಿ.
Yes ma'am, thank you.
Because ಅವ್ರಿಗೂ ಮಲೆನಾಡು ಭಾಗದಲ್ಲಿ ಸ್ವಲ್ಪ ಅರ್ಥ ಆಗದೆ ಇರ್ಬೋದು ಈ ಭಾಗದಲ್ಲಿ ಏನೇನಾಗುತ್ತೆ ಅಂತ.
Yes,
ಸೊ ನಾನು ಆ ಭಾಗದಲ್ಲಿ ಆಗಿರೋದ್ರಿಂದ ಮತ್ತು ಇವತ್ತು ನಾನು ಪ್ರತ್ಯಕ್ಷವಾಗಿ ನೋಡಿರೋದ್ರಿಂದ ನಾನು ಖಂಡಿತ ಹೋಗಿ ಅದನ್ನು ಸೀರಿಯಸ್ ಆಗಿ ಡಿಸ್ಕಸ್ ಮಾಡ್ತೀನಿ.
ಆಗಿರೋದ್ರಿಂದ. Yes ma'am, thank you.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly.
This isn't a second attempt. It's a second chance. And this time it's different. Join St. Mary's NEET Long-Term Program. Because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.